ತಾನು ಒಳ್ಳೆಯವನಾದರೆ ಸರ್ವರು ತನಗೆ ಒಳ್ಳೆಯವರಾಗಿರ್ಪರು, ತಾನು ಹೀನವಾದರೆ ಸರ್ವರು ತನಗೆ ಹೀನವಾಗಿರ್ಪರು. ತಾನು ಒಳ್ಳೆಯವನಾಗಿ ಸರ್ವರು ತನಗೆ ಹೀನವಾದರೆ ಅದು ಪೂರ್ವದ ಕರ್ಮ. ತಾನು ಹೀನವಾಗಿ ಸರ್ವರು ತನಗೆ ಒಳ್ಳೆಯವರಾದರೆ ಅದು ದೈವದ ಬಲ ನೋಡ ಖಂಡೇಶ್ವರ. ಪ್ರಾತಸ್ಮರಣೀಯರಾದಂಥ ಆರಾಧ್ಯ ಗುರು ಸದ್ಗುರು ಯಲ್ಲಾಲಿಂಗೇಶ್ವರನ್ನ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಮಡವಾಳೇಶ್ವರನ ಕೂಡ ಹೃದಯದಲ್ಲಿ ನೆನೆಯುತ್ತಾ, ಈ ಮಡವಾಳೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಧಾರ್ಮಿಕ ಸಭೆಯಲ್ಲಿ ಉಪಸ್ಥಿತರಿರುವಂಥ ಪರಮಪೂಜ್ಯರು ಆತ್ಮೀಯರಾದಂಥ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಪಾದಕ್ಕೆ ಅನಂತ ನಮನಗಳನ್ನು ಅರ್ಪಿಸಿ, ತಮಗೆಲ್ಲರಿಗೂ ಅನುಭವದ ನುಡಿಯನ್ನು ಹೇಳಿರುವಂಥ ಪರಮಪೂಜ್ಯ ಸಿದ್ಧಬಸವ ಕಬೀರ ಮಹಾಸ್ವಾಮಿ ಕೂಡ ಅನಂತ ನಮನವನ್ನು ಅರ್ಪಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳು ಹಾಗೂ ರಾಜಕೀಯ ಧೋರಣೆ ವ್ಯಕ್ತಿಗಳು, ಸಂಗೀತ ಕಲಾ ಬಳಗವೇ ಹಾಗೂ ನೆರೆದಂಥ ಎಲ್ಲ ಸಕಲ ಸದ್ಭಕ್ತರ ಅಂತರಂಗದಲ್ಲಿ ಬೆಳಗುವ ಪರಮಾತ್ಮನ ಚೈತನ್ಯ ಸ್ವರೂಪಕ್ಕೆ ಶರಣ ಶರಣಾರ್ಥಿಗಳು. ಸಮಯ ಭಾಳ ಆಗ್ಯದ. ಬಹುತ್ ಗೈ ಥೋಡಿ ರಹಿ ಥೋಡಿ ಬಿ ಅಬ ಜಾಯೆ ಸುನು ನಾಯಕ್ ತಾಲ್ ಮೇ ಭಂಗನ ಪಾಯೆ ಅಂತ ಹೇಳ್ತಾರೆ. ಭಾಳ ಹೋಗ್ಯದ, ಸ್ವಲ್ಪ ಉಳ್ದದ, ಈ ಸ್ವಲ್ಪ ಕೂಡ ಏನಪ್ಪ ಅಂದ್ರೆ ಮುಗೀತದಂತ. ಇದು ಪ್ರತಿಯೊಂದು ಮಾತೇನಪ್ಪ ಅಂದ್ರೆ ಮನುಷ್ಯನಿಗೂ ಅನ್ವಯ ಆಗ್ತದ, ನಾವಿಲ್ಲೇನು ಕೂತೀವಿ ಕೇಳೋರಿಗೆ ಕೂಡ ಅನ್ವಯ ಆಗ್ತದೆ ಅನ್ನುವಂಥ ಮಾತನ್ನು ತಿಳ್ಕೊಬೇಕು. ಭಾಳ ಮುಗ್ದದಂದ್ರೆ ಯಾರ್ದು ಮುಗ್ದದ? ಈಗೇನು ಕರಿ ಕೂದಲು ಬಿಳಿ ದಾಡಿ ಬಂದವಲ್ಲ, ಈಗ ನಮ್ಮದು ಮುಗಿಲಿಕ್ಕೆ ಬಂದದ ಅಂದಂಗೆ. ಬಹುತ್ ಗೈ ಥೋಡಿ ರೀ, ಸ್ವಲ್ಪ ಉಳ್ದದ, ಇಂಥವ್ರು ಸ್ವಲ್ಪ ಉಳ್ದದ ಅಂಥವ್ರು ಏನಪ್ಪ ಅಂತಂದ್ರೆ ನಾವು ಏನು ಹೇಳ್ತೀವಪ್ಪ ಅಂದ್ರೆ, ಬಸವಣ್ಣ ಭಾಳ ಚಂದ ಹೇಳ್ದ, ನೆರೆ ಕೆನ್ನೆಗೆ ತೆರೆಗೆಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೋರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುನ್ನ ಪೂಜಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹೆಂಗೆ ಮೃತ್ಯು ಬರೋದಕ್ಕಿಂತ ಮುಂಚೆ ಯಾರ ಪೂಜೆ ಮಾಡಿ ಆತ್ಮ ಸಾಕ್ಷಾತ್ಕಾರ ಪಡ್ಕೊಂಡಾರಂದ್ರೆ ನಮ್ಮ ಬಿದನೂರು ಗ್ರಾಮದ ಸದ್ಭಕ್ತರೇನಪ್ಪ ಅಂದ್ರೆ ಪಡ್ಕೊಂಡಾರಂತ ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಸಿದ್ದರಾಮ ಶಿವಗಳು ಅವಾಗೇನು ಚಾಲೂ ಮಾಡಿ ಹೋಗಿರ್ತಕ್ಕಂಥ ಪುರಾಣ ಅದೇ ಪರಂಪರೆ ಒಳಗೆ ಏನಪ್ಪ ಅಂದ್ರೆ ನಾವು ಅಪ್ಪೋರು ಪ್ರತಿ ವರ್ಷ ಬರ್ತೀವಿ. ಕಡಕೋಳ ಮಡಿವಾಳಪ್ಪನ ಜಾತ್ರೆ ಮಹೋತ್ಸವ ಅಂಗವಾಗಿ ಏನಪ್ಪ ಅಂದ್ರೆ ಇವತ್ತಿನ ದಿವಸ ಸದ್ಗುರು ಯಲ್ಲಾಲಿಂಗನ ಪುರಾಣ ಮಂಗಲೋತ್ಸವ. ಯಲ್ಲಾಲಿಂಗಪ್ಪವ್ರದ್ದು ಒಂದು ಭಾಳ ವಿಶೇಷ ಅದ. ಏನಪ್ಪ ಅಂತಂದ್ರೆ ಅವ್ರ ಜೀವನ ಚರಿತ್ರೆ ಹೆಂಗದಂದ್ರೆ, ನಾವು ಜಾತಿ ಧರ್ಮ ಬೇರೆ ಬೇರೆ, ಅದು ಬೇರೆ ಇದು ಬೇರೆ ಅಂತ ಎಲ್ಲರೂ ಒಂದೇ ಅಂತ ನಾವು ಬಾಯಲ್ಲಿ ಹೇಳ್ತಿದ್ವಿ. ಆದ್ರೆ ಯಲ್ಲಾಲಿಂಗಪ್ಪ ಹಂಗೆ ಮಾಡಲಿಲ್ಲ. ಅವ್ರು ಹೆಂಗೆ ಮಾಡಿದ್ರಂದ್ರೆ, ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾರಾಜರು ಪಂಚಾಳ ಕುಲದವರು, ಅವರದರ ಹಾಲು ಮತದವರು. ತನ್ನ ಮಠಕ್ಕೆ ಏನಪ್ಪ ಅಂತಂದ್ರೆ ತಾನು ಮನಸ್ಸು ಮಾಡಿದ್ರೆ ತನ್ನ ಬಳಗದೊಳಗೆ ತನ್ನ ಧರ್ಮದೊಳಗೆ ತಗೋಬೋದಾಗಿತ್ತು. ಆದರೆ ಎಲ್ಲ ಲಿಂಗಾಜ್ಜಂದ ಈ ಮಠ ಈ ಪರಂಪರೆ ಏನಪ್ಪ ಅಂದ್ರೆ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಇದು ಮಾನವ ಕುಲಕ್ಕೆ ಸೀಮಿತ ಅನ್ನೋ ಸಲುವಾಗಿ ಏನಪ್ಪ ಅಂದ್ರೆ ಮುಂದೆ ಷಡಕ್ಷರಿ ಶಿವಯೋಗಿ ಜಂಗಮರನ್ನು ಮಠಕ್ಕೆ ತಗೋತಾರಂದ್ರೆ ಎಲ್ಲ ಲಿಂಗ ಪ್ರಭುಗಳು ಅಂದೇ ಸಾರಿದ್ರೆ ಏನಂದ್ರೆ ನಾವೆಲ್ಲರೂ ಒಂದೇ ಅನ್ನುವಂಥ ಮನೋಭಾವ. ಅಂಥ ಎಲ್ಲ ಲಿಂಗ ಪ್ರಭುಗಳ ಜೀವನ ಚರಿತ್ರೆ ತಾವೆಲ್ಲರೂ ಕೇಳಿದ್ರಿ. ಸಿದ್ಧಲಿಂಗ ಮಹಾರಾಜರು ಲಿಂಗೈಕ್ಯರಾಗುವಂಥ ಸಮಯದೊಳಗೆ ಕೂಗ್ತಾರವ್ರು, ಏ ಎಲ್ಲಪ್ಪ ಎಲ್ಲಪ್ಪ ಅಂತ ಕೂಗ್ತಾರಂತ. ಅವಾಗ ಎಲ್ಲ ಲಿಂಗ ಅಜ್ಜ ಕರ್ಜಿ ಊರಾಗಿದ್ರು ಅವರು. ಅವಾಗ ಹಿಂಗೆ ಸಭಾದೊಳಗೆ ಕುಂತಿದ್ರು, ಯಾಕೋ ಎಲ್ಲ ಕೂತಿ ಅಂತಾರೆ, ಯಪ್ಪ ನನಗೆ ಯಾಕೋ ಸಿದ್ದಪ್ಪ ನನ್ನ ಗುರು ಕರೆದ, ನಾನು ಹೋಗ್ಬೇಕಂತ ತಿಳ್ಕೊಂಡು ಕರ್ಜಿಗಿಲಿಂದ ಲಚ್ಚಾಣಕ್ಕೆ ಓಡ್ಕೊಂತ ಬರ್ತಾರೆ ಅವರು. ಓಡ್ಕೊಂತ ಬಂದು ಉದ್ದು ನಮಸ್ಕಾರ ಮಾಡ್ತಾರೆ, ಯಪ್ಪ ಯಾಕೆ ಕರೆದಿ ನನಗೆ ಅಂತ ಕೇಳ್ತಾರೆ. ಅವಾಗ ಸಿದ್ಧಲಿಂಗ ಮಹಾರಾಜರು ಒಂದು ಮಾತು ಹೇಳ್ತಾರೆ, ನೋಡಪ್ಪ ನಾ ದೇಹ ಬಿಡಾಕತ್ತೀನಿ, ಮತ್ತು ನಿನಗೆ ಏನಾದರೂ ಬೇಕಾದ್ರೆ ಕೇಳು ಕೊಡ್ತೀನಿ ಅಂತಾರೆ ಅವರು. ಆವಾಗ ಸಿದ್ಧಲಿಂಗ ಮಹಾರಾಜರು ಕೇಳಿದಾಗ ಎಲ್ಲ ಲಿಂಗ ಪ್ರಭುಗಳಂತಾರೆ, ಯಪ್ಪ ನಿನ್ನ ಆಶೀರ್ವಾದದಿಂದ ನಿನ್ನ ಅನುಗ್ರಹದಿಂದ ನನಗೆ ಎಲ್ಲದ, ನನಗೇನೂ ಬೇಡ ಅಂತಾರೆ. ಅಲ್ಲೋ ಕೇಳು, ನಾನು ಭಾಳ ಸಂತೋಷದೊಳಗಿದ್ದೀನಿ, ದೇಹ ಬಿಡಾಕತ್ತೀನಿ, ನೀ ಏನು ಕೇಳ್ತಿ ಕೇಳು ಕೊಡ್ತೀನಿ ಅಂದಾಗ ಎಲ್ಲ ಲಿಂಗಜ್ಜ ಸಾಮಾನ್ಯ ಮನುಷ್ಯ ಆಗಿದ್ದಂದ್ರೆ, ಆಶೆ ಬುರ್ಕ ಮನುಷ್ಯ ಆಗಿದ್ದಂದ್ರೆ ತನ್ನ ಸ್ವಾರ್ಥಕ್ಕಾಗಿ ಏನಾದರೂ ಕೇಳ್ತಿದ್ದ. ಆದರೆ ಎಲ್ಲ ಲಿಂಗಜ್ಜ ಎಲ್ಲರಿಗೂ ಉದ್ಧಾರ ಮಾಡೋ ಸಲುವಾಗಿ ಅವ್ರು ಏನಂದರು, ನೋಡಪ್ಪ ನನಗೇನೇನು ಬೇಡ, ನೀನು ಲಿಂಗೈಕ್ಯ ಆಯ್ತಲ್ಲ, ಲಿಂಗೈಕ್ಯ ಆದ ಬಳಕ ಏನಪ್ಪ ಅಂತಂದ್ರೆ ಈ ಮುಂದೆ ಬರುವಂಥ ದಿನಮಾನದೊಳಗೆ ಭಕ್ತರಿಗೆ ಭಾಳ ಕಷ್ಟ ಇರ್ತದೆ, ಅವ್ರಿಗೆ ಸುಖ ಶಾಂತಿ ನೆಮ್ಮದಿ ಇರಂಗಿಲ್ಲ, ಅವರನ್ನು ಮತ್ತೆ ಎತ್ತಿ ಹಿಡಿದು ಅವ್ರಿಗೆ ಆಶೀರ್ವಾದ ಮಾಡೋಕ್ಕೆ ನೀ ಮತ್ತೆ ಹುಟ್ಟಿ ಬರ್ತಿ ಅಂದ್ರೆ ನನಗೆ ಅದೇ ಕೊಡು ಅಂತ ಅವ್ರು ಬೇಡ್ಕೊಂಡ್ರಂತ. ನನಗಾಗಿ ಏನು ಬೇಡ, ಮುಂದೆ ಬರುವಂಥ ಜನಗರಿಗೆ ಏನಪ್ಪ ಅಂತಂದ್ರೆ ಭಕ್ತರಿಗೆ ಉದ್ಧಾರ ಮಾಡುವಂಥ ಅವತಾರ ತಗೊಂಡು ಬಾ ಅಂತಂದಾಗ ಮತ್ತೆ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಬರ್ತಾರನ್ನುವಂಥ ಇತಿಹಾಸದೊಳಗೆ ನಾವೆಲ್ಲ ನೋಡಿವಿ. ಇತಿಹಾಸನ ಭಾಳ ದಿವಸ ಎಲ್ಲ ಮನ್ಮನ್ನಾಗಿರ್ತಕ್ಕಂಥದ್ದು. ಅಂಥ ಒಂದು ಎಲ್ಲ ಲಿಂಗ ಪ್ರಭುಗಳ ಜೀವನ ಚರಿತ್ರೆಯನ್ನು ಕಡಕೋಳ ಮಡಿವಾಳಪ್ಪನ ಆಶೀರ್ವಾದ. ಇಬ್ಬರು ಏನಪ್ಪ ಅಂದ್ರೆ ಸಮಾಜಕ್ಕಾಗಿ ದುಡಿದಂಥ ಮಹಾನ್ ವ್ಯಕ್ತಿಗಳು. ಮಡಿವಾಳಪ್ಪರು ಒಂದು ಮಾತು ಹೇಳ್ತಾರೆ, ಮರಣ ಬಂದರೇನು ಸಿಟ್ಟಿಲ್ಲ, ಮಹಾ ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ, ಮಾನವರಿವರೇನು ಗಟ್ಟಿಲ್ಲ, ಗುರು ಮಾಂತನ ಪಾದ ಹಿಡಿದವ್ರು ಯಾರೂ ಕೆಟ್ಟಿಲ್ಲ ಅನ್ನುವಂಥ ಮಾತನ್ನು ಕಡಕೋಳ ಮಡಿವಾಳಪ್ಪ ಹೇಳ್ಯಾನ. ಆ ಅಪ್ಪನ ವಾಣಿ ಪ್ರಕಾರ ನಾವೆಲ್ಲರೂ ಏನಪ್ಪ ಅಂದ್ರೆ ಧರ್ಮದ ಮಾರ್ಗದೊಳಗೆ ನಡ್ಕೊಂಡು ನಾವೆಲ್ಲರೂ ಒಂದೇ ಅನ್ನುವಂಥ ವಿಶಾಲ ಮನೋಭಾವ ನಿಮ್ಮಲ್ಲಿ ಬರಲಿ. ಮಡಿವಾಳಪ್ಪನ ಆಶೀರ್ವಾದ, ಎಲ್ಲ ಲಿಂಗನ ಆಶೀರ್ವಾದ, ಸಿದ್ದರಾಮನ ಆಶೀರ್ವಾದ ಸದಾ ಇರಲಿ. ಇನ್ನು ಬರುವಂಥ ಈ ವರ್ಷ ಮಳೆ ಹೆಂಗಾಗ್ಯದ ನನಗೆ ಗೊತ್ತಿಲ್ಲ, ಆದರೆ ಇನ್ನು ಬರುವಂಥ ದಿನಮಾನದೊಳಗೆ ನಮ್ಮ ಬಿದನೂರು ಗ್ರಾಮಕ್ಕೆ ಏನಪ್ಪ ಅಂತಂದ್ರೆ 100ಕ್ಕೆ 100 ಏನಪ್ಪ ಅಂದ್ರೆ ಮುಂದಿನ ಸಲ ಮಳೆ ಮತ್ತು ಬೆಳೆ ಸಂಪೂರ್ಣದಂತ ಆಶೀರ್ವಾದ ಅದ ನಿಮಗೆ.
ಇದು ನನ್ನದಲ್ಲ, ಇದು ಹರಕೆ ಏನಪ್ಪ ಅಂದ್ರೆ ಎಲ್ಲ ಗುರುಗಳ ಆಶೀರ್ವಾದ ಅದ. ಆ ಗ್ರಾಮಕ್ಕೆ ಏನಪ್ಪ ಅಂದ್ರೆ ಯಾಕಂದ್ರೆ ಭಾಳ ಖುಷಿ ಅನಿಸ್ತದ. ಯಾವಾಗೂ ಭಾಳ ಸಣ್ಣವ್ರು ಹಿಡ್ಕೊಂಡು ಈ ಊರಿಗೆ ಬರ್ತಾ ಇದ್ದೀವಿ, ಒಂದು ನೆಂಟದ. ಆ ನೆಂಟು ಏನಪ್ಪ ಅಂದ್ರೆ ಹಿಂಗೆ ಇರಲಿ. ಆ ಬಿದನೂರು ಗ್ರಾಮಸ್ಥರು ಏನಪ್ಪ ಅಂದ್ರೆ ಎಲ್ಲೇ ಹೋದ್ರು ಹೇಳ್ಕೊಂತಿರ್ತೀನಿ. ಆ ಗ್ರಾಮದೊಳಗೆ ಏನಪ್ಪ ಅಂದ್ರೆ ಎಲ್ಲರೂ ಏನಪ್ಪ ಅಂದ್ರೆ ಕಡಕೋಡ ಮಡಿವಾಳಪ್ಪನ ಮಾರ್ಗದೊಳಗೆ ನಡೆಯುವಂಥ ಗ್ರಾಮದ ಅಂಥ ಗ್ರಾಮಕ್ಕೆ ಹೋಗಿ ಬಂದು ನೀವೆಲ್ಲ ದರ್ಶನ ಮಾಡಿರಿ ಅನ್ನೋಂಥ ಮಾತನ್ನು ಎಲ್ಲ ಭಕ್ತರನ್ನು ಹೇಳ್ತಿರ್ತೀನಿ. ಈ ಬರುವಂಥ ದಿನಮಾನದೊಳಗೆ ಪೂಜ್ಯರು ಆಗ ಹೇಳಿದ್ರು, ಇದು ಏನಪ್ಪ ಅಂತಂದ್ರೆ ಈ ಕ್ಷೇತ್ರ ಏನಪ್ಪ ಅಂದ್ರೆ ಬರ್ತಾ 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 ಏನಪ್ಪ ಅಂದ್ರೆ ಭಾರತ ದೇಶದೊಳಗೆ ಇದನ್ನು ಏನಪ್ಪ ಅಂತಂದ್ರೆ ದೊಡ್ಡ ಕ್ಷೇತ್ರ ಆಗಿ ಬೆಳೆದ್ರೊಳಗೆ ಯಾವ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ತಮಗೆಲ್ಲ ಹೇಳಿ ಗುರುವಿನ ಆಶೀರ್ವಾದ ಇರಲಿ ಅಂತೇಳಿ ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಶ್ರೀಗಳಿಗೆ ಅನಂತ ಧನ್ಯವಾದಗಳು. ತುಂಬ ಹೃದಯ.